ಎಲ್ಲರಿಗೂ ನಮಸ್ಕಾರ. ಇತಿಹಾಸ ಪ್ರಸಿದ್ಧವಾದಂತಹ ಕೊಣನೂರಿನಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎನ್ನುವಂತಹ ಶಾಲೆಯನ್ನು ನೀವೆಲ್ಲರೂ ಕೂಡ ಕಂಡಿದ್ದೀರಾ. ಈ ಶಾಲೆ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ದಿವಾನರಾಗಿದ್ದಂತಹ ಪಿ ಎನ್ ಕೃಷ್ಣರಾವ್ ಅವರ ಒಂದು ಸರ್ವ ಜನಾಂಗಕ್ಕೂ ಮೈಸೂರು ಸಂಸ್ಥಾನಕ್ಕೆ ಒಳಪಡ್ತಕ್ಕಂತಹ ಎಲ್ಲರಿಗೂ ಉಚಿತವಾದಂತಹ ಶಿಕ್ಷಣವನ್ನು ನೀಡಬೇಕು ಎನ್ನುವ ಆಶಯದಿಂದ ಅವರು ಈ ಕೊಣನೂರಿನಲ್ಲಿ ಒಂದು ಪ್ರಾಥಮಿಕ ಶಾಲೆಯನ್ನು ತೆರೆಯೋದಕ್ಕೆ ಅಡಿಪಾಯವನ್ನು ಹಾಕ್ತಾರೆ. ನೂರು ವರ್ಷಗಳನ್ನು ಪೂರೈಸಿರ್ತಕ್ಕಂತಹ ಈ ಶಾಲೆ ಎಂತಹ ದುಸ್ಥಿತಿಯಲ್ಲಿತ್ತು ಅಂತ ಅಂದರೆ, ನಮ್ಮ ತರಗತಿಯ ಕೋಣೆಗಳು ಸೋರ್ತಾ ಇದ್ದವು. ತರಗತಿಯ ಪ್ರತಿಯೊಂದು ಸಾಕಷ್ಟು ಕೊಠಡಿಗಳಲ್ಲಿ ತರಗತಿ ನಡೀದೇನೆ ಅದನ್ನು ಒಂದು ರೀತಿ ತಿಪ್ಪೆಯ ತೊಟ್ಟಿಯಾಗಿ ಮಾಡ್ಕೊಂಡಿರ್ತಕ್ಕಂತಹದನ್ನು ನಾವು ವಿದ್ಯಾರ್ಥಿಗಳು ಬಂದು ಗಮನಿಸ್ತೀವಿ. ನಮಗೆ ಕರುಳು ಕಿತ್ತು ಬರುವ ಹಾಗೆ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ನಾವೊಂದಿಷ್ಟು ಹಳೆಯ ವಿದ್ಯಾರ್ಥಿಗಳು ಜೊತೆಗೂಡಿ ಯಾಕೆ ನೂರು ವರ್ಷ ತುಂಬಿರ್ತಕ್ಕಂಥ ಈ ಶಾಲೆಯನ್ನು ಮಲತಾಯಿ ಹೇಗೆ ತನ್ನ ಮಕ್ಕಳನ್ನು ಕಾಣ್ತಾಳೋ ಆ ರೀತಿಯಾಗಿ ನಮ್ಮ ಕೊಣನೂರಿನ ಶಾಲೆಯನ್ನು ಕಾಣ್ತಾ ಇದ್ದಾರಲ್ಲ ಎನ್ನುವಂತಹ ನೋವಿನಿಂದ ಯಾಕೆ ನಾವು ಈ ಶಾಲೆಯನ್ನು ಪುನರ್ನವೀಕರಣ ಮಾಡಬಾರ್ದು ಎನ್ನುವಂತಹ ಮಹದಾಸೆ ನಮ್ಮಲ್ಲಿ ಮೂಡುತ್ತೆ. ಆರಂಭದಲ್ಲಿ ನಾವು ಒಂದಿಷ್ಟು ಸಮಾನ ಮನಸ್ಕ ಸ್ನೇಹಿತರು ಜೊತೆಗೂಡಿ ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಎಲ್ಲರೂ ಕೂಡ ಒಂದು ಉತ್ತಮವಾದಂತಹ ಸ್ಫೂರ್ತಿಯನ್ನು ತುಂಬಿಬಿಡ್ತಾರೆ. ಈ ನಿಟ್ಟಿನಲ್ಲಿ ನಾವು ಎರಡು ಸಾವಿರದ ಹದಿನೇಳು ನವೆಂಬರ್ ಹನ್ನೆರಡನೇ ತಾರೀಕಿನಂದು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರಥಮ ಸಭೆಯನ್ನು ನಾವು ಸೇರ್ಕೊಳ್ತೀವಿ. ಸೇರ್ಕೊಂಡಂತಹ ಸಂದರ್ಭದಲ್ಲಿ ನಾವು ಕೇವಲ ಇದನ್ನು ಸಮಾನ ಮನಸ್ಕ ಸ್ನೇಹಿತರು ಸೇರಿಕೊಂಡು ಈ ಕೆಲಸವನ್ನು ಮಾಡಲಿಕ್ಕಾಗಲ್ಲ. ಈ ಊರಿನಲ್ಲಿ ಓದಿದಂತಹ ಎಲ್ಲ ವಿದ್ಯಾರ್ಥಿಗಳನ್ನು ನಾವು ಈ ಒಂದು ಕೆಲಸಕ್ಕೆ ಭಾಗಿಯಾಗಿಸ್ಕೋಬೇಕು. ಅದರ ಜೊತೆಗೆ ಅವರ ಸಲಹೆ ಸಹಕಾರವನ್ನು ಸ್ವೀಕರಿಸಿ ಈ ಒಂದು ಶಾಲೆಯನ್ನು ಆದರ್ಶಪ್ರಾಯಗೊಳಿಸಬೇಕು ಎನ್ನುವಂತಹ ಮಹದಾಸೆಯನ್ನು ಹೊತ್ತು ನಾವು ಈ ಶಾಲೆಯ ಪುನಿ ಪುನರ್ನವೀಕರಣಕ್ಕೆ ಕೈ ಹಾಕ್ತೀವಿ. ತದನಂತರ ಹಳೆಯ ವಿದ್ಯಾರ್ಥಿಗಳ ವೇದಿಕೆ ಎನ್ನುವಂತಹ ಒಂದು ಶೀರ್ಷಿಕೆ ಅಡಿಯಲ್ಲಿ ಸಂಘವನ್ನು ನಾವು ಸ್ಥಾಪನೆ ಮಾಡ್ಕೊಳ್ತೀವಿ. ನಿಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ಸಂಘದ ಅಧ್ಯಕ್ಷರನ್ನಾಗಿ ನಾವು ಕೆ ಟಿ ಲೋಕೇಶ್ ರವರನ್ನು ನೇಮಕ ಮಾಡ್ಕೊಳ್ತೀವಿ.
ನಮ್ಮ ಊರಿನವರೇ ಅಲ್ಲದೇ ನಾವು ಕೂಡ ಎಲ್ಲ ಬೇರೆ ಬೇರೆ ಗ್ರಾಮದಲ್ಲಿ ಈ ಶಾಲೆಯಲ್ಲಿ ಓದಿದಂತಹ ಹಳೆಯ ವಿದ್ಯಾರ್ಥಿಗಳನ್ನು ಭೇಟಿ ಮಾಡಿದ್ವಿ. ಅವರು ಕೂಡ ತುಂಬ ಸಂತೋಷದಿಂದ ಈ ಒಂದು ಕಾರ್ಯಕ್ಕೆ ಕೈ ಜೋಡಿಸಿದ್ದಾರೆ. ಅದೇ ರೀತಿ ನಾವು ಬೇರೆ ಬೇರೆ ಊರುಗಳಲ್ಲಿ, ಮೈಸೂರು ಇರ್ಬೋದು, ಬೆಂಗಳೂರು ಇರ್ಬೋದು, ಅಲ್ಲಿ ಒಂದೊಂದು ಒಂದೊಂದು ಸಭೆಯನ್ನು ಮಾಡಿ ಆ ಭಾಗದಲ್ಲಿರ್ತಕ್ಕಂಥ ಎಲ್ಲ ಹಳೆಯ ವಿದ್ಯಾರ್ಥಿಗಳನ್ನು ಒಗ್ಗೂಡಿಸಿ ಈ ಒಂದು ಏನು ನಾವು ಈ ಶಾಲೆಗೆ ಏನೇನು ಕಾಯಕಲ್ಪವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ನಾವು ತಿಳುವಳಿಕೆಯನ್ನು ನೀಡಿದಾಗ ಅವರು ಕೂಡ ಉದಾರವಾಗಿ ಧನ ಸಹಾಯವನ್ನು ಮಾಡಿದ್ರು. ಆ ಆ ಮುಖೇನ ನಾವು ಈ ಶಾಲೆಯ ಏನು ಮೇಲ್ಛಾವಣಿ ಇರ್ಬೋದು ಅದನ್ನು ತೆರವುಗೊಳಿಸಿ ಹೊಸದಾಗಿ ನಾವು ಅಳವಡಿಸಿದ್ದೀವಿ. ಅದೇ ರೀತಿ ಏನು ಮುಂಭಾಗ ಒಂದು ಗಾರ್ಡನ್ ಇರ್ಬೋದು, ಅದೇ ರೀತಿ ಈ ಶಾಲೆಗೆಲ್ಲ ಸುಂದರವಾದಂತಹ ಸುಣ್ಣ ಬಣ್ಣವನ್ನು ಹೊಡೆಸಿರ್ಬೋದು ಮತ್ತು ಪೇಂಟಿಂಗನ್ನು ಮಾಡಿರ್ಬೋದು. ಇವೆಲ್ಲ ಕೂಡ ನಮ್ಮ ಹಳೆಯ ವಿದ್ಯಾರ್ಥಿಗಳು ಸಹಾಯ ಮಾಡೋದ್ರಿಂದ ಆಗಿರುವಂಥದ್ದು. ಹಾಗೆ ಹಲವಾರು ದೇ ವಿದೇಶದಿಂದ ಕೂಡ ನಮಗೆ ದೇಣಿಗೆಯನ್ನು ನೀಡಿದ್ದಾರೆ. ಅವರಿಗೂ ಕೂಡ ನಾನು ನಮ್ಮ ಈ ವೇದಿಕೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಹನಿ ಹನಿಗೂಡಿದ್ರೆ ಹಳ್ಳ ಅನ್ನೋ ಧ್ಯೇಯದೊಂದಿಗೆ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋ ಗುರಿಯನ್ನು ಇಟ್ಕೊಂಡು ಎಲ್ಲ ಸ್ನೇಹಿತರುಗಳು ಸೇರಿ ಇದೊಂದು ಸಮಿತಿಯನ್ನು ಮಾಡಿ ಶತಮಾನೋತ್ಸವ ಕಾರ್ಯಕ್ರಮವನ್ನು ಮಾಡಬೇಕು, ಈ ಶಾಲೆಯ ಸಂಪೂರ್ಣ ಜೀರ್ಣೋದ್ಧಾರವನ್ನು ಮಾಡಬೇಕು ಅಂತ ಹೊರಟಾಗ ಕೆಲವರು ಮಾತಾಡಿರ್ತಾರೆ, ಅಯ್ಯೋ ಇದು ಸುಮಾರು ಬೇರೆ ಬೇರೆ ರೀತಿ ಈ ಥರ ಎಷ್ಟೋ ಸಂಘಟನೆಗಳು ಬಂದೋಗಿರ್ತವೆ, ಎಲ್ಲ ಸೇರ್ತಾರೆ, ಮಾಡಲ್ಲ, ಬಿಟ್ಟು ಹೋಗ್ತಾರೆ, ಸುಮ್ಮನೆ ಮೀಟಿಂಗ್ ಮಾಡ್ತಾರೆ, ಸುಮ್ಮನೆ ಒಂದೆರಡು ಮೀಟಿಂಗ್ ಮುಗ್ದೋಗುತ್ತೆ ಅನ್ನೋ ಮನಸ್ಥಿತಿ ಕೆಲವ್ರಿಗೆ ಹೊರಗಡೆ ಅವ್ರಿಗೆ ಇರುತ್ತೆ, ಇತ್ತು. ಆದರೆ ಅದೆಲ್ಲವನ್ನ ನಾವು ಚಾಲೆಂಜಾಗಿ ಸ್ವೀಕಾರ ಮಾಡಿದ್ವಿ, ಇದು ಮಾಡಲೇಬೇಕು ಅಂತ ಹೊರಟ್ವಿ.
ಈ ಶಾಲೆಯಲ್ಲಿ ಓದಿರುವಂತಹ ಹಲವಾರು ವಿದ್ಯಾರ್ಥಿಗಳು, ಸಾವಿರಾರು ವಿದ್ಯಾರ್ಥಿಗಳು ದೇಶ ವಿದೇಶದಲ್ಲಿ ಕೆಲಸದ ಕೆಲಸ ಮಾಡ್ತಿದ್ದಾರೆ, ಬೇರೆ ಬೇರೆ ಕಡೆ ನೆಲೆಸಿದ್ದಾರೆ. ಅವ್ರನ್ನೆಲ್ಲ ಸಂಘಟನೆ ಮಾಡೋದು ಭಾಳ ಕಷ್ಟದ ಕೆಲಸವಾಗಿತ್ತು. ಈ ನಿಟ್ಟಿನಲ್ಲಿ ಈ ನೂರು ವರ್ಷ ಶಾಲೆ ಅಂತಂದರೆ ನಾವು ನೂರು ವರ್ಷದಿಂದ ಓದಿರೋರನ್ನ ಕಲೆ ಹಾಕೋದು ಭಾಳ ಕಷ್ಟದ ಕೆಲಸ ಆಗಿತ್ತು. ಆವಾಗ ನಾವು ಈ ಶಾಲೆಯಲ್ಲಿ ಏನು ಕಡತಗಳಿರುತ್ತೆ, ರಿಜಿಸ್ಟರ್, ಅದರಲ್ಲಿ ಇರುವಂತಹ ಅವರ ಹೆಸರುಗಳು, ಅಡ್ರೆಸ್ಸು, ಅವರ ಯಾವ ವರ್ಷದಲ್ಲಿ ವ್ಯಾಸಂಗ ಮಾಡಿದ್ರು ಅದನ್ನೆಲ್ಲ ತಗೊಂಡು ನಾವು ಒಬ್ಬೊಬ್ಬರನ್ನಾಗಿ, ಈಗ ಹೇಗೆ ಚೈನ್ ಸಿಸ್ಟಮ್ ಇದು, ನಾವು ಒಬ್ರನ್ನ ಭೇಟಿ ಮಾಡಿದ್ರೆ ಇನ್ನೊಬ್ಬರನ್ನ ಅವ್ರದ್ದು ಅವರ ಸ್ನೇಹಿತರು ಇರ್ತಾರೆ, ಸಿಕ್ಕೇ ಸಿಗುತ್ತಾರೆ ಅಂತ ಅದೇ ಥರ ಭೇಟಿ ಮಾಡ್ತಾ ಬಂದ್ವಿ. ಈ ಆಧುನಿಕ ಯುಗದಲ್ಲಿ ಎಲ್ಲರನ್ನೂ ಕಲೆ ಹಾಕೋದು ಭಾಳ ಸುಲಭ ಇದೆ. ಏಕೆಂದರೆ ಡಿಜಿಟಲ್ ಎಲ್ಲ ವಾಟ್ಸಪ್ಪು, ಫೇಸ್ಬುಕ್ಕು ಎಲ್ಲ ಆಧುನಿಕತೆಯಲ್ಲಿ ಇರೋದ್ರಿಂದ ನಮಗೆ ಭಾಳ ಈಸಿ ಆಯಿತು. ಎಲ್ಲರದು ನಂಬರ್ ತೊಗೊಂಡ್ವಿ, ಎಸ್ ಎಮ್ ಎಸ್ ಕಳಿಸೋದಿರ್ಬೋದು, ವಾಟ್ಸಪ್ ಮಾಡೋ ಮಾಡೋದಿರ್ಬೋದು, ಡೈಲಿ ಕಾಲ್ ಕಾಲ್ ಮಾಡೋದಿರ್ಬೋದು. ಪ್ರತಿನಿತ್ಯ ನಮಗೆ ದಿನ ಪ್ರತಿ ಭಾನುವಾರ ಸಂ ಸಭೆ ಆದ ತಕ್ಷಣ ಸಭೆ ಮುಗಿದ ನಂತರ ಒಂದರಿಂದ ಎರಡು ಗಂಟೆ ಎಲ್ಲರಿಗೂ ಕಾಲ್ ಮಾಡ್ತಾಯಿದ್ವಿ. ಜೊತೆಗೆ ಮೆಸೇಜ್ ಕಳಿಸೋದಿರ್ಬೋದು, ಹಾಗೆ ವಾಟ್ಸಪ್ ಗ್ರೂಪ್ಗಳನ್ನ ಕ್ರಿಯೇಟ್ ಮಾಡ್ಬೋದು ಮಾಡೋದು, ಮತ್ತು ಫೇಸ್ ಫೇಸ್ಬುಕ್ ಪೇಜ್ ಕ್ರಿಯೇಟ್ ಮಾಡೋದು. ಇದರಿಂದ ನಮಗೆ ಬೆಂಗಳೂರಲ್ಲಿರೋ ವಿದ್ಯಾರ್ಥಿಗಳಿರ್ಬೋದು, ಬೇರೆ ರಾಜ್ಯದಲ್ಲಿರೋ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು, ಮತ್ತು ವಿದೇಶದಲ್ಲಿ ನೆಲೆಸಿರುವಂಥ ಹಳೆ ವಿದ್ಯಾರ್ಥಿಗಳೆಲ್ಲ ನಮ್ಮ ಕಾರ್ಯಕ್ಕೆ ತೊಡಗಿಸ್ಕೊಳ್ಳೋಕ್ಕೆ ತುಂಬ ಉಪಯೋಗ ಆಯಿತು.
ನಮ್ಮ ಈ ವಾಸು ಆಗಲಿ, rathnakumar, ಯಾರೋ ಕೆಲವು ಫ್ರೆಂಡ್ಸ್ಗಳು ಇಷ್ಟು ನಮಗೆಲ್ಲ ಹತ್ತು ವರ್ಷ ಜೂನಿಯರ್ ಕೂಡ ಒಂದು ಇನಿಷಿಯೇಟಿವ್ ತೊಗೊಂಡು ಈ ಥರ ಮಾಡ್ತಾ ಇದ್ದಾರಲ್ಲ, ನಾವುಗಳು ಇಪ್ಪತ್ತು ವರ್ಷ ಏನು ಕಳ್ಕೊಂಬಿಟ್ಟಿದ್ವಿ ಅದೇ ಹೊರ್ಟೋಗ್ಬಿಟ್ಟಿತ್ತು. ಅವ್ರು ಮಾಡ್ತಾರೆ ಅಂದಾಗ ನಮ್ದು ಬಿಡಿ, ನಮ್ಮ ನಮ್ಮ ಮನೆ ಇಲ್ಲೆಲ್ಲ ಬೆಂಗಳೂರೆಲ್ಲ ಏನೋ ಬಿದ್ದರು ತಕ್ಷಣ ನಾನೇ ವಾಲಂಟ್ರಿ ಹೋಗಿ ಏನು ಮಾಡ್ತಾರೆ ಏನೊಂದು ವಿಚಾರಿಸಿ ನನ್ನ ಕೈಲಾದ ಏನು ಮಾಡಬೇಕು ಅನ್ನೋ ಭಾವನೆ ಬಂತು. ಹಾಗಾಗಿ ಈಗ ಮಾಡ್ತಾ ಇರೋ ಈ ಶಾಶ್ವತವಾಗಿ ಉಳಿಯೋಂಥ ಕಾರ್ಯ ನೂರು ವರ್ಷ ಅಲ್ಲ ಸಾವಿರ ವರ್ಷಕ್ಕಾಗಲಿ ಉಳಿಲಿ ಅನ್ನೋ ನನ್ನ ಅನಿಸಿಕೆ. ಹಾಗಾಗಿ ನನಗೆ ಗೊತ್ತಾಗೋ ರೀತಿಲಿ ಕೆಲವನ್ನ ಇದಕ್ಕೆ ಏನೇನು ಬೇಕು ಅನ್ನೋದನ್ನು ನಾನು ಮಾಡಿಕೊಟ್ಟಿದ್ದೀನಿ. ಸಿವಿಲ್ ಇಂಜಿನಿಯರಿಂಗ್ ಪ್ರಕಾರ ಆಗ್ಬೋದು, ವಾಸ್ತುಶಿಲ್ಪಿ ಆಗ್ಬೋದು, ಅದು ಅಲ್ಲಿ ಕೆಲವು ವಿಷಯಗಳು ಬೇಕಾಗುತ್ತೆ, ಕೆಲವು ಬೇಕಾಗಲ್ಲ. ಅದೇ ಅವ್ರು ಹೇಳಿರೋ ರೀತಿ ಮೂಲಭೂತ ಏನೇನು ನಮ್ಮ ಸೌಕರ್ಯ ಇದೆ, ಟಾಯ್ಲೆಟಿಂದಾಗಲಿ, ಆಮೇಲೆ ಮಕ್ಕಳುಗಳಿಗೆ ಲೈಬ್ರರಿಯಲ್ಲಿ, ಕಂಪ್ಯೂಟರ್ದಾಗಲಿ, ಕುಡಿಯೋ ನೀರು ವ್ಯವಸ್ಥೆ, ಇವೆಲ್ಲ ಮೇಯ್ನು. ಆಮೇಲೆ ಬಿಲ್ಡಿಂಗಿನ ಬ್ಯೂಟಿಫಿಕೇಷನ್ ಏನೇನು ಬರುತ್ತೆ ಅದನ್ನೆಲ್ಲ ಮಾಡೋಣ. ಸಂತೋಷ. ನಾನು ಇದಕ್ಕೆ ಈಗಲ್ಲ, ಯಾವಾಗ ಬೇಕಾದ್ರೂ, ನಾನು ಯಾವ ಟೈಮಲ್ಲಿ ಬೇಕಾದ್ರೂ ನನ್ನ ನಂಬರ್ ಇದೆ, ಯಾರು ಯಾವಾಗ ಮಾತಾಡೋರು ಕೂಡ ನಾನು ಖಂಡಿತವಾಗಿ ಸ್ಪಂದಿಸ್ತೀನಿ.
ಕಾವೇರಿ ತೀರದ ಕೊಳಲೂರಿದು, ಶತಮಾನದ ಶಾಲೆಯ ನೆಲೆಬೀಡಿದು. ಕನಸುಗಳ ಕಟ್ಟುವ ಹೊಸರಾಗವು ಇಲ್ಲಿ ಬೆಳೆಯುವುದೇ ಶ್ರೀಗಂಧವು. ಎಷ್ಟೋ ಮೊಗ್ಗುಗಳು ಹೂವಾಗಲು ನಮ್ಮ ಬೆವರಿನ ಶ್ರಮವೋ ಇದು, ಅಕ್ಷರದ ಮಂತ್ರಾಲಯ ಕೋಣನೂರ ವಿದ್ಯಾಲಯ. ಕಾವೇರಿ ತೀರದ ಕೊಳಲೂರಿದು, ಶತಮಾನದ ಶಾಲೆಯ ನೆಲೆಬೀಡಿದು. ವಿದ್ಯಾಕಾಶಿಯು ಅರಿವಿಗೆ ದಾರಿಯು, ಬದುಕಿನ ಹಾದಿಯು ನೆನಪಿನ ರಾಶಿಯು ನಮ್ಮೂರ ದೇವಾಲಯ.
ಸರ್ಕಾರಿ ವಿದ್ಯಾಲಯ. ಗರಿ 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 ಸಾರೆ ಸನಿ, ಗರಿ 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 ಪಾರಿ ಮಾಗ, ಗರಿ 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 ಸಾರೆ ಸನಿ, ಗರಿ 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 ಪಾರಿ ಮಾಗ.